ನನ್ನ ಹೆಸರು ಭಾರತಿ ಕಾಸರಗೋಡು. ನನ್ನ ಮೊದಲನೆಯ ಪುಸ್ತಕ ಈಗ ಇಂಗ್ಲೀಷಲ್ಲಿ ಬಂದಿದೆಯಲ್ಲ, ಡಾಕ್ಟರ್ ವಿ ದೊರೆಸ್ವಾಮಿ ಅಯ್ಯಂಗಾರ್ ಅವರು ಕನ್ನಡದಲ್ಲಿ ಜೀವನ ಚರಿತ್ರೆ ವೀಣೆಯ ನೆರಳಿನಲ್ಲಿ. ಇದು ಎರಡು ಮೂರು ಪ್ರಕಾಶನಗಳನ್ನು ಕಂಡಿತು. ಟೂ ಥೌಸಂಡ್ ಟ್ವೆಂಟಿ ಒನ್ನಲ್ಲಿ ಇದರದ್ದು ಹಿಂದಿ ಅನುವಾದವನ್ನು ದೆಹಲಿಯ ಸಂಗೀತ ನಾಟಕ ಅಕಾಡೆಮಿ ಪ್ರಕಟಿಸಿದೆ. ಅದು ನನಗೆ ಸ್ಫೂರ್ತಿಯಾಗಿ ಈ ಇಂಗ್ಲೀಷ್ ಪುಸ್ತಕವನ್ನು ರಚಿಸಿದ್ದೇನೆ. ಅದನ್ನು ಮೊದಲು ನಮ್ಮ ಸೋದರ ಶಿವಶರಣಯ್ಯವರು ಅಮೆಜಾನ್ನಲ್ಲಿ ಪಬ್ಲಿಷ್ ಮಾಡಿದ್ದಾರೆ, ಈಗಲೂ ಅವೈಲಬಲ್ ಇದೆ ಅದು. ಅದರ ಸ್ಫೂರ್ತಿ ಮೇಲೆ ಪ್ರಿಂಟ್ ಬುಕ್ ತಂದಿದ್ದೀವಿ, Pride of Mysore, doctor V Doreswamy Iyengar, Pride of Mysore. ಇದಿಷ್ಟೇ ಇದರದ್ದು ಇತಿಹಾಸ, ಸಂಕ್ಷಿಪ್ತ ಇತಿಹಾಸ. ಈಗ ಇದರ ಬಿಡುಗಡೆ ಶನಿವಾರ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಹತ್ತನೇ ತಾರೀಕು ಬೆಳಿಗ್ಗೆ ಹತ್ತೂವರೆಗೆ ಇದೆ. ದಯಮಾಡಿ ತಾವೆಲ್ಲರೂ ಬನ್ನಿ, ಕಾರ್ಯಕ್ರಮವನ್ನು ವೀಕ್ಷಿಸಿ, ವರದಿಗಳನ್ನು ಧಾರಾಳವಾಗಿ ಬರೆಯಿರಿ, ಸವಿ ಭೋಜನ ಇರುತ್ತೆ, ಸವಿಯಿರಿ. ಇದಿಷ್ಟು ನಾನು ಹೇಳತಕ್ಕ ಮಾತುಗಳು. ಈಗ ಅಮೆಝಾನ್ ಪಬ್ಲಿಷಿಂಗ್ ಬಗ್ಗೆ ಇವರೊಂದೆರಡು ಹೇಳ್ತಾರೆ, ತಾವು ಆಮೇಲೆ ಪ್ರಶ್ನೆಗಳನ್ನು ಕೇಳಿ.
ಆ, ನನ್ನ ಹೆಸರು ಶಿವಶರಣೆ ಅಂತ. ಆ, ಕೆಲವು ತಿಂಗಳ ಹಿಂದೆ ಆ, ಭಾರತಿ ಅಕ್ಕ ಅವರು ಆ, ಭೇಟಿಯಾದಾಗ ಹೇಳಿದರು, ನನ್ನ ಪ್ರಥಮ ಇಂಗ್ಲೀಷ್ ಪುಸ್ತಕ ಬರೀತಾ ಇದ್ದೀನಿ ಡಾಕ್ಟರ್ ವಿ ದೊರೆಸ್ವಾಮಿ ಅಯ್ಯಂಗಾರ್ ಅವರ ಜೀವನ ಚರಿತ್ರೆ ಮೇಲೆ. ಕಳೆದ ಎರಡು ಆ, ಎರಡು ವರ್ಷಗಳ ಕಾಲ ಅವರನ್ನು ಸಂದರ್ಶಿಸಿ ಅವರು ಹೇಳಿದ ಮಾತುಗಳನ್ನು ನೋಟ್ ಮಾಡಿಕೊಂಡು ಅದರ ಮೇಲೆ ಅವರ ಜೀವನ ಚರಿತ್ರೆಯನ್ನು ಬರೆದಿದ್ದೀನಿ ಅಂತ. ಹಾಗಾಗಿ ತುಂಬ ಖುಷಿ ಆಯಿತು, ಒಂಥರ ಗಾಬರಿನೂ ಆಯಿತು. ಯಾಕಂದರೆ ಇಂತಹ ಆ, ಉನ್ನತ ವ್ಯಕ್ತಿತ್ವದ ವೀಣೆ ಆ, ವೈಣಿಕರು ಆ, ಅವರ ಜೀವನ ಚರಿತ್ರೆ ಬರೀಲಿಕ್ಕೆ ನಾನು ಜಸ್ಟಿಸ್ ಮಾಡ್ತೀನ ಅನ್ನೋದು, ಬಟ್ ಖುಷಿಯಾಗಿ ಒಪ್ಕೊಂಡೆ. ಹಾಗೆ ನಾವು ಅದನ್ನ ಅಮೆಜಾನ್ನಲ್ಲಿ ಪಬ್ಲಿಷ್ ಮಾಡಿದ್ವಿ ಟ್ವೆಂಟಿ ಏಯ್ತ್ ಜೂನಲ್ಲಿ. ಎರಡೇ ದಿನಕ್ಕೆ ಅದು ಕ್ಯಾಟಗರಿಯಲ್ಲಿ number two best selling spot ಕಂಡ್ಕೊಳ್ತು. ಹಾಗೆ ಅಮೆಝಾನ್ ಅಂದರೆ ದೇಶದಾದ್ಯಂತ, ಇದು ಜಗತ್ತಿನಾದ್ಯಂತ ಬೇರೆ ಬೇರೆ ದೇಶಗಳಲ್ಲಿ ಅವೈಲಬಿಲಿಟಿ ಇರುತ್ತೆ ಬುಕ್ಸ್ಗಳು. ಕೋಟಿಗಟ್ಟಲೆ ಪುಸ್ತಕಗಳಿದೆ, ದಿನ ಪ್ರತಿದಿನ ಸಾವಿರಾರು ಪುಸ್ತಕಗಳು ಬರ್ತಾವೆ ಹೊಸದಾಗಿ. ಅಂಥದ್ರಲ್ಲೂ ಹಾಟ್ ನ್ಯೂ ರಿಲೀಸ್ ಅನ್ನೋ ಕ್ಯಾಟಗರಿಯಲ್ಲಿ ನಂಬರ್ ಒನ್ ಪೊಸಿಷನ್ನು ಈ ಪುಸ್ತಕ ಪಡ್ಕೊಳ್ತು. ಆಮ್, ಹಾಗಾಗಿ ತುಂಬ ಖುಷಿ ವಿಚಾರ ಅದು. ಹಾಗೆ ನಾವು ಒಂದು ಪ್ರಿಂಟ್ ಪುಸ್ತಕನೂ ಮಾಡಿದರೆ ಎಲ್ರಿಗೂ ಸಿಗತ್ತೆ ಅನ್ನೋ ದೃಷ್ಟಿಯಿಂದ ಆ, ಹೇಳಿದಾಗ ಆ, ಭಾರತಿ ಅಕ್ಕವರು ಅದನ್ನ ಮಾಡಿಬಿಟ್ಟು ಇವಾಗ ಟೆಂತ್ಗೆ ನಮ್ಮದು ರಿಲೀಸ್ ಆಗ್ತಾ ಇದೆ. ಎಲ್ಲ ಸಂಗೀತ ಪ್ರಿಯರು ಪ್ಲಸ್ ನಮ್ಮ ಕರ್ನಾಟಕದ ಹೆಮ್ಮೆ ವೀಣೆ ಶೇಷಣ್ಣನವರ ಆ, ಹೆಸರು ತಗೋಬೇಕಾದ್ರೆ ಅದೇ ಪಂಕ್ತಿಯಲ್ಲಿ ಬರುವ ಡಾಕ್ಟರ್ ದೊರೆಸ್ವಾಮಿ ಅಯ್ಯಂಗಾರ್ ಅವರ ಈ ಜೀವನ ಚರಿತ್ರೆ ಪುಸ್ತಕ ಪ್ರತಿಯೊಬ್ಬ ಕನ್ನಡಿಗನೂ ಓದಬೇಕು, ಇನ್ಸ್ಪೈರ್ ಆಗಬೇಕು ಅಂತ ನಮ್ಮ ಆಶೆ.
ಹೌದು.
ಅದ್ರಲ್ಲಿ ಏನಿದೆ, ಏನು ವಿಷಯನನ್ನ ಜನಕ್ಕೆ ಕೊಡೋಂಥದ್ದು
ಕಂಟೆಂಟ್
ಹಾಂ, ಅವರ ಜೀವನವೇ ಕಂಟೆಂಟು.
ಎಸೆನ್ಸ್ ಕೊಡಿ ನನಗೆ.
ಎಸ್, ಎಸೆನ್ಸ್. ಅವರ ಜೀವನದಲ್ಲಿ ಅವರು ಹದಿಮೂರನೇ ವಯಸ್ಸಿನಲ್ಲಿ ದೊರೆಸ್ವಾಮಿ ಅಯ್ಯಂಗಾರವರು ಕೃಷ್ಣರಾಜ ಒಡೆಯರವರಿಂದ ಆಸ್ಥಾನ ವಿದ್ವಾನ್ವಾಗಿ ನೇಮಕವಾಗ್ತಾರೆ. One point. Second point, still a teenager Chennai ವಾನೊಲಿ ನಿಲಯಂನಿಂದ one hour ಚಂಕನ್ನು ಅವರು ಬ್ರಾಡ್ಕಾಸ್ಟ್ ಮಾಡ್ತಿದ್ರು. ಅದು ಸೀನಿಯರ್ ಮೋಸ್ಟ್ ಮ್ಯೂಸಿಷಿಯನ್ಸ್ಗೆ ರಿಸರ್ವ್ ಆಗಿದ್ದಿದ್ದ ಒಂದು ಚಂಕ್ ಅದು. ಅಲ್ಲಿ ಇವರು ಬ್ರಾಡ್ಕಾಸ್ಟ್ ಮಾಡ್ತಾರೆ. ಆಮೇಲೆ ಅವರು ಹಿಂತಿರುಗಿ ನೋಡಿದ್ದಿಲ್ಲ ಜೀವನದಲ್ಲಿ, ಮೇಲೆ ಬಂದರು. ಎಲ್ಲಕ್ಕಿಂತ ಹೆಚ್ಚಿಗೆ ಅವ್ರದ್ದು ಪದ್ಮಭೂಷಣ ಇದೆ, third highest civilian honour of the nation. ಅದು ಒಂದೇ ಅವರ ಎಲ್ಲ ವ್ಯಕ್ತಿತ್ವನ ಹೇಳುತ್ತೆ. ಒಂದು ಇದರದ್ದು ಏನು ಸಂದೇಶ ಅಂದರೆ, ಅವ್ರ ಜೀವನವೇ ಇಂದಿನ ಯುವ ಜನಾಂಗಕ್ಕೆ, ಎಸ್ಪೆಷಲಿ ಸಂಗೀತದ ವಿದ್ಯಾರ್ಥಿಗಳಿಗೆ ಅಥವಾ ಯಾವುದೇ ವಿದ್ಯಾರ್ಥಿಗಳಿಗೆ ಒಂದು ವಿದ್ಯೆಯನ್ನು ನಾವು ಪರಿಪೂರ್ಣಗೊಳಿಸೋದು ಹೇಗೆ, ಆ ನಿಟ್ಟಿನಲ್ಲಿ ನಮಗೆ ಎಷ್ಟು ಶ್ರದ್ಧೆ, ಎಷ್ಟು ಪರಿಶ್ರಮ ಬೇಕು, ಪ್ರಪಂಚದ ಉಳಿದೆಲ್ಲವನ್ನು ಬದಿಗಿಟ್ಟು ಈ ಮಹನೀಯರು ಮಾಡಿದ್ದಾರೆ. ಅವ್ರಿಗೆ ಲೌಕಿಕದಲ್ಲಿ ಆಸಕ್ತಿಯೇ ಇರಲಿಲ್ಲ. ನಾನು ಎಲ್ಲವನ್ನ ಕಣ್ಣಾರೆ ಕಂಡವಳು. ಹಾಗಾಗಿ ಅದನ್ನು ಗೌರವದಿಂದ ಅವರ ಜೀವನದ ಎಲ್ಲ ಕಥೆಗಳನ್ನು ಆದಷ್ಟು ಸ್ವಾರಸ್ಯಕರವಾಗಿ ಬರೆಯೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದು ಇಂದಿನ ಯುವ ಜನಾಂಗ ಮಾತ್ರವಲ್ಲ, ಸಹೃದಯರು, ಸಂಗೀತ ರಸಿಕರು ಎಲ್ಲರನ್ನೂ ತಲುಪುವಂತಹ ಪುಸ್ತಕ ಇದು. ಮೊದಲು ಸುಧಾದಲ್ಲಿ ಸೀರಿಯಲೈಸ್ ಆಗಿತ್ತು ನೈನ್ಟೀನ್ ನೈಂಟಿ ಫೈವ್ನಲ್ಲಿ. ಆವಾಗ ಅದರ ಸಂಪಾದಕರೇ ನನಗೆ ಹೇಳಿದರು, ಸುಧಾದ ಸರ್ಕ್ಯುಲೇಷನ್ನು ಬಹಳ ಪಟ್ಟು ಇಂಪ್ರೂವ್ ಆಗೋಗಿತ್ತಂತೆ ಆ ಒಂದು ಪರ್ಟಿಕ್ಯುಲರ್ ಪೀರಿಯಡ್. ಸಿಕ್ಸ್ ಮಂತ್ಸ್ ಬಂತು ಧಾರಾವಾಹಿಯಾಗಿ. ಆಮೇಲೆ ಅದೇ ಗೀತಾ ಬುಕ್ ಹೌಸ್ ಮೈಸೂರಿನವರು ಹಾಕಿದ್ರು, ಆಮೇಲೆ ಹೇಮಂತದವ್ರು ಹಾಕಿದ್ರು, ಆಮೇಲೆ ಹಿಂದಿ ಬಂತು, ಈಗ ಇಂಗ್ಲೀಷ್ ಬಂದಿದೆ. ನಾನು ಹೇಳೋಕ್ಕೆ ಬಯಸೋ ಒಂದು ಪಾಯಿಂಟು, ನಾನಿದನ್ನು ಬರೆದಾಗ ಕನ್ನಡದಲ್ಲಿ ಕರ್ನಾಟಕದಲ್ಲಿ ಸಂಗೀತಗಾರರ ಜೀವನ ಚರಿತ್ರೆಯೇ ವಿರಳ ಅನ್ನೋ ಮಾತಿತ್ತು. ಈ ಮಹನೀಯರ ಈ ಜೀವನ ಚರಿತ್ರೆ ಎಷ್ಟು ಮಜಲುಗಳಲ್ಲಿ ಜನಗಳನ್ನು ತಲುಪ್ತಿದೆ. ಕನ್ನಡ ಆಯಿತು, ಹಿಂದಿ ಆಯಿತು, ಈಗ ಇಂಗ್ಲೀಷ್ ಕೂಡ ಆಗಿದೆ. ಇನ್ನೊಂದು ಅಂಶ ಅಂದರೆ, ಬೆಂಗಳೂರು ಆಕಾಶವಾಣಿ ಈ ಒಂದು ಪುಸ್ತಕವನ್ನು ಒಂದು ಕಾದಂಬರಿಯ ರೀತಿಯಲ್ಲಿ ಧಾರಾವಾಹಿಯಾಗಿ ಮಾಡಿ ವರ್ಷಕ್ಕೆ ಮೂರು ನಾಲ್ಕು ಸಲ ಪ್ರಸಾರ ಮಾಡ್ತಾ ಇದ್ದಾರೆ. ಅದು ಕೇಳುಗರ ಇಚ್ಛೆಯ ಮೇರೆಗೆ ಪದೇ ಪದೇ ಪ್ರಸಾರ ಮಾಡ್ತಿದ್ದಾರೆ. ಹಾಗಾಗಿ ಇದು ಈ ಜೀವನ ಇದೆಯಲ್ಲ ಇವ್ರದ್ದು ಮಹನೀಯರು, ಅದು ಎಲ್ಲರನ್ನ ಮುಟ್ಟುವಂಥದ್ದು. ಒಂದು ಕಡೆ ಅವ್ರದ್ದು ವಿದ್ಯೆ, ವೀಣೆ, ವೀಣಾ ಮಾಧುರ್ಯ, ಇನ್ನೊಂದು ಕಡೆ ಅವ್ರದ್ದು ಸರಳ ಸುಂದರ ವ್ಯಕ್ತಿತ್ವ. ಇವೆಲ್ಲವೂ ಈ ಪುಸ್ತಕದಲ್ಲಿ ಹಾಸುಹೊಕ್ಕಾಗಿ, ಮತ್ತೆ ಪ್ರಧಾನವಾಗಿ ಅವ್ರದ್ದು ಹಾಸ್ಯ ಪ್ರಜ್ಞೆ. ತಮ್ಮನ್ನು ತಾವು ತಮಾಷೆ ಮಾಡ್ಕೊಂಡು ನಗ್ತಾರೆ, ಬೇರೆದು ನವಿರು ಹಾಸ್ಯ, ಯಾರನ್ನು ನೋಯಿಸುವಂಥ ಹಾಸ್ಯ ಅಲ್ಲ ಅದು. ಸೊ ಒಂದು ಜೀವನ ಸ್ವಾರಸ್ಯಕರ ಆಗ್ಬೇಕಾದ್ರೆ ಏನೆಲ್ಲ ಅಂಶಗಳು ಬೇಕು ಅದೆಲ್ಲವನ್ನು ಅವರ ಜೀವನ ಒಳಗೊಂಡಿದೆ.
ಅದು ಈ ಪುಸ್ತಕದಲ್ಲಿದೆ, ವೀಣೆಯ ನೆರಳಿನಲ್ಲಿ. ಹಿಂದಿಲೂ ಇದೆ, ಈಗ ಇಂಗ್ಲೀಷ್ನಲ್ಲಿದೆ. ಇನ್ನೂ ಹೆಚ್ಚು ವ್ಯಾಪಕವಾಗಿ ಓದುಗರು, ವಿದ್ಯಾರ್ಥಿಗಳು ಇದರ ಪ್ರಯೋಜನ ಪಡ್ಕೊಳ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಈ ಪುಸ್ತಕನ ಮಾಡಿ.
ಓಕೆ,
ಐನೂರು.
ಐನೂರು. ಓಕೆ, ಇದನ್ನ ಬಿಡುಗಡೆ ಯಾರು ಚೀಫ್ ಗೆಸ್ಟ್ ಯಾರು?
ಚೀಫ್ ಗೆಸ್ಟ್ ಯಾರಂದರೆ ದೊರಸಾಮಂಗರವ್ರ ಜೊತೆ ಬಹಳ ಕಾಲ, ಎಪ್ಪತ್ತೈದು ವರ್ಷ ಅವ್ರಿಗೆ ಮೃದಂಗ ವಾದ್ಯದಲ್ಲಿ ಪರಿಶ್ರಮ, ವಿದ್ವಾನ್ ಎ ವಿ ಆನಂದ್ ಅಂತ ಒಬ್ಬರು, ಅವರ ಅಧ್ಯಕ್ಷತೆ ಸಭೆದು. ಡಾಕ್ಟರ್ ಪದ್ಮಾ ಗುರುದತ್ ಅಂತ ಪ್ರಸಿದ್ಧ ಸಂಗೀತಗಾರ್ತಿ ಅವ್ರು ಬರ್ತಿದ್ದಾರೆ. ಅಧ್ಯಯನ ಸಂಸ್ಥೆ ಮಾನಸ ಗಂಗೋತ್ರಿ, ಅಲ್ಲಿ ಕನ್ನಡ ಪ್ರೊಫೆಸರು ಎಂ ಜಿ ಮಂಜುನಾಥ್, ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಅವ್ರ ಮಗನೇ ಇದ್ದಾರೆ ಇವತ್ತಿನ ದಿನ, ಡಿ ಬಾಲಕೃಷ್ಣ, ವಿದ್ವಾನ್ ಡಿ ಬಾಲಕೃಷ್ಣ ದೊರಸಾಮಂಗರವ್ರದ್ದು ಮಗ. ಅವರು ಎ ಟಾಪ್ ಶ್ರೇಣಿ, ಅವರು ದೇಶ ವಿದೇಶಗಳಲ್ಲಿ ನುಡಿಸಿರೋರು, ಅವರೊಬ್ರು ಇರ್ತಾರೆ. ನಮ್ಮ ಸೋದರ ಶಿವಶರಣಯ್ಯವರು ಇರ್ತಾರೆ, ನಾನಿರ್ತೀನಿ. ಇಷ್ಟು ಜನ ನಾವಿರ್ತೀವಿ. ಚಿಂತಲಪಲ್ಲಿಯವ್ರದ್ದು ನಾನೇನಂದರೆ ಟ್ರ್ಯಾಕಲ್ಲಿ ಹೋಗ್ಬಿಟ್ಟಿದ್ದೀನಿ ನಾನು. ಇಲ್ಲಿ ನನಗೆ ಸ್ವಾತಂತ್ರ್ಯ ಇಲ್ಲ. ಆ ಮಹನೀಯರು ಏನೇನು, ಅವರು ತುಂಬ ಒಳ್ಳೆ ಮಾತುಗಾರರು, ಕಥೆಗಾರರವರು. ಬಹಳ ಅಚ್ಚುಕಟ್ಟಾಗಿ ಅವರ ಕಥೆಯನ್ನು ಅವರೇ ನನಗೆ ನಿರೂಪಿಸ್ಬಿಟ್ಟಿದ್ರು. ಭಾ ಮಾತು ಅವ್ರದ್ದು, ಭಾಷೆ ನಂದು. ಸೊ ಅವ್ರು ಯಾರನ್ನೆಲ್ಲ ಅವರು ತಂದರು ಅವ್ರ ಜೀವನದೊಳಕ್ಕೆ, ಶೇಷಣ್ಣವರು, ಸುಬ್ಬಣ್ಣವರು, ರಾಳ್ಳಪಲ್ಲಿ ಅನಂತಕೃಷ್ಣ ಶರ್ಮಾ, ಮತ್ತು ಅವರು ಮಹಾರಾಜಸ್ ಕಾಲೇಜಲ್ಲಿ ಗ್ರ್ಯಾಜುಯೇಟ್ ಆಗಿದ್ದು. ಆ ರ್ಯಾಲೋ ಅವರು ಇವರು, ರಾಜರತ್ನಂ, ಕುವೆಂಪು, ಆಗಿನ ಎಲ್ಲ ದೊಡ್ಡ ತಲೆಗಳ ಕೈಲಿ ಇವ್ರ ವಿದ್ಯೆ ಎಲ್ಲಿ? ಕಾಲೇಜಲ್ಲಿ. ಈ ಕಡೆ ಸಂಗೀತದಲ್ಲಿ ಶೇಷಣ್ಣವರ ಪ್ರಮುಖ ಶಿಷ್ಯರು ವೆಂಕಟಗಿರಿಯಪ್ಪನವರು. ಅವ್ರನ್ನ ಕೇಳಿದವ್ರು ಎಲ್ಲ ಹೇಳೋರಂತೆ, ಶೇಷಣ್ಣವರೇ ನುಡಿಸ್ದಂಗೆ ಆಗತ್ತೆ ಅಂತ ಸಹೃದಯರ ಮಾತು. ಅವರದು ಒಪ್ತಿರ್ಲಿಲ್ಲ. ಅವರು ಕೂಡ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಬಲಗೈ ವೆಂಕಟಗಿರಿಯಪ್ಪನವರು. ಅವ್ರಿಗೆ ಮಹಾರಾಜರಿಗೆ ಸಂಗೀತದಲ್ಲಿ ಅಸಿ ಅತೀವ ಆಸಕ್ತಿ. ಅವ್ರಿಗೆ ಮೃದಂಗ, ಕೊಳ್ಳಲು, ವೀಣೆ ಎಲ್ಲ ಬರ್ತಿತ್ತು, ಕವನಗಳು ಬರೀತಿದ್ರು, ಅದನ್ನೆಲ್ಲ ದೊರಸಮಂಗರವರು ಹೇಳಿದ್ರು. ಸೊ ಅವ್ರ ಬಲಗೈ ವೆಂಕಟಗಿರಿಯಪ್ಪನವರು. ಅವರು ತಮ್ಮ ಎಲ್ಲ ವಿದ್ಯೆಯನ್ನು ದೊರಸಮಂಗರವ್ರಿಗೆ ಧಾರೆ ಎರೆದ್ಬಿಟ್ಟಿದ್ದಾರೆ. ಅದು ಮಗು ಒಂದ್ಸತಿ ನುಡ್ಸುತ್ತೆ ಮಹಾರಾಜರ ಮುಂದೆ. ಅವ್ರು ಕೇಳ್ತಾರೆ ವೆಂಕಟಗಿರಿಯಪ್ಪನವ್ರನ್ನ, ಯಾರ್ಯಾರನ್ನು ತಯಾರು ಮಾಡ್ತಿದ್ದೀರಿ ವೀಣೆಲಿ ಅಂತ. ಒಂದು ಮೂರ್ನಾಲ್ಕು ಮಕ್ಕಳು ಎಲ್ಲ ಶಾಲೆಗೆ ಹೋಗೋರು ಅಂದರೆ ನಾವು ಕೇಳಬೇಕಲ್ಲ ಅಂದ್ರಂತೆ ಮಹಾರಾಜರು. ಮೂರು ಮಕ್ಕಳನ್ನ ಆರಿಸಿ ನುಡಿಸಿಸ್ತಾರೆ. ಅದರಲ್ಲಿ ಈ ಪುಟ್ಟ ಹುಡುಗ ದೊರಸಾಮಂಗಾರದು ವರ್ಚಸ್ಸು ಮಹಾರಾಜರ ಗಮನ ಸೆಳೆಯುತ್ತೆ. ಎಲ್ಲ ಮುಗಿದ್ಮೇಲೆ ವೆಂಕಟಗಿರಿಯಪ್ಪನವ್ರಿಗೆ ಕೇಳ್ತಾರೆ, ಈ ಮಗು ಯಾರು ಅಂತ. ಇವನು ಈ ಥರ ದೊರೆಸ್ವಾಮಿ ಅಂತ, ಇವ್ರ ತಂದೆ ವೆಂಕಟೇಶ್ ಅಯ್ಯಂಗಾರ್ ಕೂಡ ಆಸ್ಥಾನ ವಿದ್ವಾನ್ ಅಂತ ಅವ್ರು ಹೇಳಿದಾಗ, ಈ ಹುಡುಗನ ಮುಂದೆ ತನ್ನಿ ಅಂತ ಹೇಳ್ತಾರೆ ಮಹಾರಾಜರು. ಹಾಂ, ಅದು ವೆಂಕಟಗಿರಿಯಪ್ಪನವರು ಅದನ್ನು ಮನಸ್ಸಲ್ಲಿ ತೊಗೊಂಡ್ಬಿಡ್ತಾರೆ. ಮಹಾರಾಜರ ಆಜ್ಞೆ ಜೊತೆಗೆ ಈ ಮಗು ನೀವು ಪುಸ್ತಕ ಓದ್ದವ್ರಿಗೆ ಗೊತ್ತಾಗುತ್ತೆ, ವಿನಯ, ವಿಧೇಯತೆ, ಶ್ರದ್ಧೆ, ಸಜ್ಜನಿಕೆ, ಏನೆಲ್ಲ ಅತ್ಯುನ್ನತ ಮಾನವೀಯ ಗುಣಗಳಿವೆ ಅವೆಲ್ಲ ಇದಕ್ಕೆ ಮಗುಲೇ ಇತ್ತು. ಹಾಗಾಗಿ ಈ ಮಟ್ಟಕ್ಕೆ ಅವರು ಬೆಳೆಯೋಕ್ಕಾಯ್ತು.
ಮೇಡಮ್, ಇದು ಅಮೆಝಾನ್ ಅವರು
ಹ್ಞೂ
ಅಮೆಝಾನ್ ಕಿಂಡಲಲ್ಲಿ ಕನ್ನಡನ ಪ್ರೋತ್ಸಾಹಿಸೋದಿಲ್ಲ, ಹಾರ್ಡ್ ಕಾಪಿ ಇದ್ರೆ ಮಾತ್ರ ಪಬ್ಲಿಷ್ ಮಾಡ್ತಾರೆ. ಸೊ ಆ ಕುರಿತಾಗಿ ತಾವೇನು ಹೇಳಕ್ ಇಷ್ಟಪಡ್ತೀರಾ?
ಅಮೆಝಾನ್ ವಿಷಯಕ್ಕೆ ಈ ಈ ಮಹನೀಯರು ಹೇಳ್ತಾರೆ.
ಹೌದು, ಅಮೆಝಾನ್ ಅವರ ಸಪೋರ್ಟ್ ಟೀಮ್ ಜೊತೆ ನಾನು ಮಾತಾಡಿದ್ದೆ. ಸೊ ಅವರು ಹೇಳುವ ಪ್ರಕಾರ ಆ್ಯಕ್ಚುಲಿ ಅಮೆಝಾನ್ ಅವರು ಇಂಡಿಯಾದಲ್ಲಿ ಆನ್ ಡಿಮಾಂಡ್ ಪ್ರಿಂಟ್ ಕೂಡ ಇನ್ನೂ ತಂದಿಲ್ಲ. Being one of the biggest markets for them, ತಂದಿಲ್ಲ ಅವರು. ಸೊ ಇವುಗಳನ್ನೆಲ್ಲ ಕೇಳಿದಾಗ ಅವರಂದರು ನಮ್ಮ ಫೀಚರ್ ಪೈಪ್ಲೈನಲ್ಲಿದೆ, ಮುಂದೆ ಬರುತ್ತೆ, ಬಟ್ ಸದ್ಯದ ಮಟ್ಟಿಗೆ ಇಲ್ಲ ಅಂತ. ಹಾಗಾಗಿ ನೀವು ಹೇಳಿದ ಕರೆಕ್ಟ್, ಅವರು ಇಂಗ್ಲೀಷನ್ನೇ ಇವಾಗ ಜಾಸ್ತಿ ಪ್ರೋತ್ಸಾಹನೆ ಮಾಡ್ತಾ ಇರೋದು. ನಮ್ಮ ಪುಸ್ತಕ
ಯಾಕಂದ್ರೆ ನಮ್ದೊಂದು ಪುಸ್ತಕ ಇದೆ, ನಾನು ಬರ್ದಿರೋ ಒಂದು ಪುಸ್ತಕ ಇದೆ, ಅದು ಆನ್ ಡಿಮ್ಯಾಂಡ್ ಪ್ರಿಂಟ್ ಇದೆ ಇಂಗ್ಲೀಷ್ಗೆ, ಕನ್ನಡಗಿಲ್ಲ, ಕನ್ನಡ ಕಿಂಡಲಲ್ಲಿ ಇಲ್ಲ.
ಹ್ಞೂ ಹ್ಞೂ
ಸೊ ಹಾಗಾಗಿ ಗೂಗಲ್ ಬುಕ್ಸ್ನ ಏನಾದರೂ ಸಹಾಯ ಪಡಿತಾ ಇದ್ದೀರಾ? ಗೂಗಲ್
ಇಲ್ಲ ಇಲ್ಲ ಗೂಗಲ್ ಬುಕ್ಸಲ್ಲಿ ಮಾಡಿಲ್ಲ. Amazon being the largest platform, ನಾವು ಅಮೆಝಾನಲ್ಲಿ ಮಾತ್ರ ಹಾಕಿರೋದು ಇವಾಗ.
I S B N number ಎಲ್ಲ ಬಂದಿದೆಯಾ?
I S B N number ನಿಮಗೆ ಕಿಂಡಲ್ಗೆ ಸಪ್ರೇಟಾಗಿ ತಗೋಬೇಕಂತಿಲ್ಲ, ಅವರೇ ಕೊಡ್ತಾರೆ ಅವರೇ ಕೊಡ್ತಾರೆ ಎ ಎಸ್ I N ಕೊಡ್ತಾರೆ.
ಅದೇ ಅವರು ಎ ಎಸ್ I N ಅಂತ ಕೊಡ್ತಾರೆ. ಹೌದು.
ಸೊ ಅದನ್ನೇ ಯೂಸ್ ಮಾಡಿಕೊಂಡು ನಾವು ಪಬ್ಲಿಷ್ ಮಾಡಿದ್ದು.
ಮೇಡಮ್, ಈ ಬುಕ್ ಬರೆಯೋಕೆ ಎಷ್ಟು ಡ್ಯೂರೇಷನ್ ತಗೊಂಡ್ರಿ ನೀವು?
ಅದು ಕನ್ನಡಕ್ಕೆ ಎರಡು ವರ್ಷ.
ಡ್ಯೂರೇಷನ್?
ಆವಾಗ ದೊರಸಮಂಗರವ್ರು ಇದ್ದರು, ಅವ್ರಿಗಾಗಲೇ ತುಂಬ ಹುಷಾರಿರಲಿಲ್ಲ ಅವ್ರಿಗೆ. ಸೊ ಅವ್ರು ನಂಗೊಂದು ವಾರಕ್ಕೆ ಒಂದು ಸತಿ ಎರಡು ಸತಿ ಭೇಟಿಗೆ ಹೇಳೋರು. ಅಲ್ಲಿ ಅವ್ರ ಹತ್ರ ಎಲ್ಲ ನೋಟ್ಸ್ ಮಾಡ್ಕೊಳ್ಳೋದು, ಅದನ್ನು ಮನೆಗೆ ಬಂದು ಬರೆಯೋದು. ಟೂ ಇಯರ್ಸ್ ಆಯಿತು. ಆಮೇಲೆ ಬಹಳ ವರ್ಷಗಳ ನಂತರ ನಾನು ಇಂಗ್ಲೀಷ್ ತೊಗೊಂಡಿದ್ದಲ್ವ, ಇದಕ್ಕೂ ನಾನು ಒಂದೂವರೆ ವರ್ಷ ತೊಗೊಂಡೆ. ಯಾಕೆಂದರೆ ಬೇಸಿಕಲಿ ನಾನು ಕನ್ನಡದ ಲೇಖಕಿ, ನಾನು ಇಂಗ್ಲೀಷಲ್ಲಿ ಬರೆಯೋದು ಅಂದರೆ ಅದಕ್ಕೊಂದಷ್ಟು ಪರಿಶ್ರಮ ಹಾಕಬೇಕು, ಅಧ್ಯಯನ ಮಾಡಬೇಕು. ಇದೆಲ್ಲ ಮಾಡಿ ಬರೆಯೋಕ್ಕೆ ನನಗೆ ಒಂದೂವರೆ ವರ್ಷ ಆಯಿತು.
ಮೇಡಮ್, ಬುಕ್ ಕಾಸ್ಟ್ ಎಷ್ಟು?
ಆ್ಯಕ್ಚುಲಿ ಫೋರ್ ಹಂಡ್ರೆಡ್ ರುಪೀಸ್ ಇಟ್ಟಿದ್ದೀವಿ, ಬಟ್ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್. ಅಳ್ಳಪ್ಪಲ್ಲಿ ಅವರು ಸೀನಿಯರ್, ಅವರು ಭಾಳ ಸೀನಿಯರು. ಅವರು ನಾಲ್ಕೈದು ವಿಷಯಗಳಲ್ಲಿ ಪಂಡಿತರು, ಅವರು ಎಲ್ಲ ಗೊತ್ತಿತ್ತು. ತೆಲುಗು ವಿದ್ವಾಂಸರವರು, ಆದರೆ ಸಂಸ್ಕೃತ, ಇಂಗ್ಲೀಷು, ಕನ್ನಡ ಎಲ್ಲದರಲ್ಲೂ ಒಂಥರ ಪ್ರಕಾಂಡ ಪಂಡಿತರು ಅಂತ ಅವರು ಗೈಡ್ ಮಾಡಿದ್ದಾರೆ. Copyright you mean copyright?
ಹಾಂ,
ಆ ಕಾಪಿರೈಟ್ ಇದು ಇಂಗ್ಲೀಷ್ದು ನಮ್ಮದೇ.
ಇವ್ರ ಜೊತೆಗೆ ಮರೆಯಲಾಗದ ಒಂದು ಸಂಗತಿ, ಒಂದು ವಿಚಾರ ಅಂದ್ರೆ ಏನ್ ಹಂಚ್ಕೊಳಕ್ ಇಷ್ಟಪಡ್ತೀರಾ?
ನನಗೆ ಅವರ ಒಂದು ಸಾನ್ನಿಧ್ಯ ಇದೆಯಲ್ಲ, ಅದು ದೇವರು ಕೊಟ್ಟಿದ್ದೊಂದು ಸುಯೋಗ ನನಗೆ. ಯಾಕೆಂದರೆ ಜೀವನದ ಕಡೆಯ ಪುಟಗಳಲ್ಲಿ ಇದ್ದಿದ್ದವರು ಅಷ್ಟು ಅವರು ಜೀವನದಲ್ಲಿ ಎಲ್ಲವನ್ನ ಅವರು ಸಿದ್ಧಿ ಮಾಡಿಕೊಂಡಿದ್ರು ಅಂತಲೇ ಹೇಳಬಹುದು. ವಿದ್ಯೆ ಮತ್ತು ಮನುಷ್ಯನಿಗೆ ನಡವಳಿಕೆ ತುಂಬ ಮುಖ್ಯ. ಇವರ ಮಟ್ಟದ ವಿದ್ಯಾವಂತರು ನಾವು ಇವತ್ತಿನ ದಿನ ನೋಡ್ತೀವಿ, ಬಹಳ ಒಂಥರ ಜಂಬ ತೋರಿಸೋದು, ಅತಿಯಾದ ಒಂದು ವೈಭವದಲ್ಲಿ ಮುಳುಗಿರೋದು. ಇವ್ರು ಏನಿಲ್ಲ, ಕೈಗೆ ಬೆರಳಲ್ಲಿ ಒಂದು ಉಂಗುರ ಇರಲಿಲ್ಲ, ಕಡೆವರೆಗೂ ಒಂದು ಕಾರ್ ಇಟ್ಟಿರಲಿಲ್ಲ ಅವರು. ಅವರು ನುಡಿಸ್ತಿದ್ದಿದ್ದು ಅಧ್ಯಯನ ಕೋಣೆ ಹೇಗಿತ್ತು ಅಂದರೆ ಕಣ್ಣಾರ ನೋಡಿರೋದು ಇವೆಲ್ಲ.
ಒಂದು ಚಾಪೆ, ತುಂಬ ಸರಳವಾದ ಒಂದು ಚಾಪೆ, ಅದ್ರ ಮೇಲೆ ವೀಣೆ ಅಷ್ಟೆ. ಎದುರಿಗೆ ತ್ರಿಮೂರ್ತಿಗಳದು, ನಮ್ಮ ಸಂಗೀತದ ತ್ರಿಮೂರ್ತಿಗಳಿದಾರಲ್ಲ, ತ್ಯಾಗರಾಜರು, ದೀಕ್ಷಿತರು, ಶ್ಯಾಮಶಾಸ್ತ್ರಿಗಳು, ಅವ್ರದ್ದೊಂದು ಪಟ, ಅದನ್ನು ನೋಡಿಕೊಂಡು ವೀಣೆ ಅಭ್ಯಾಸ ಮಾಡೋರು ಅವರು. ಕಡೆವರೆಗೂ ನಾನು ಅಭ್ಯಾಸ ಮಾಡ್ತೀನಿ ಅಂತ ಹೇಳೋರು. ಈ ಸರಳತೆ ನನಗೆ ಅವ್ರ ವಿದ್ಯೆಗಿಂತ, ಯಾಕೆಂದರೆ ಅವ್ರ ವಿದ್ಯೆ ಬಗ್ಗೆ ಮಾತಾಡೋ ಅರ್ಹತೆಯೇ ನನಗಿಲ್ಲ. ಅವರ ವ್ಯಕ್ತಿತ್ವ, ಆ ಸರಳತೆ, ಸರಳತೆಯಲ್ಲಿ ಅಡಗಿರುವ ಸೌಂದರ್ಯ, ಒಂದು ಚಿಕ್ಕ ಮಗು ಹೋದ್ರೂ ತಮ್ಮ ಸಮಾನರು ಅನ್ನೋ ರೀತಿ ಗೌರವಿಸೋದು, ಪ್ರೀತಿಸೋದು ಅವ್ರ ವ್ಯಕ್ತಿತ್ವದ ವಿಶೇಷ. ಮತ್ತು ಅತ್ಯಂತ ಮುಗ್ಧ ಸ್ವಭಾವ ಇತ್ತು ಅವ್ರಿಗೆ, ಚೈಲ್ಡ್ ಲೈಕ್ ಅಂತೀವಲ್ಲ ಆ ಥರ ಇದ್ದರು. ಇದೆಲ್ಲ ನನ್ನ ಮನಸ್ಸಿನಲ್ಲಿ ಹುದುಗಿರೋದು ಮಾತ್ರವಲ್ಲ, ನನ್ನ ಉಸಿರು ಇರೋವರೆಗೆ ನನ್ನ ಗೈಡ್ ಮಾಡುತ್ತೆ.